ನನ್ನ ಹೆಸರು ತೋಷಿತಾ. ನಾನು 3ನೇ ತರಗತಿ ಓದುತ್ತಿದ್ದೇನೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ. ನನ್ನ ಹೆಸರು ಚಿನ್ಮಯ್. ನಾನು ಬುರುಡುಕುಂಟೆಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಹಿರಿಯೂರು ಪ್ರಾಥಮಿಕ ಪಾಠಶಾಲೆ. ನನ್ನ ಹೆಸರು ಕನಸು. ನಾನು 3ನೇ ತರಗತಿ. ನಮ್ಮ ಊರಿನ ಹೆಸರು ಬುರುಡುಕುಂಟೆ. ನಮ್ಮ ಸ್ಕೂಲ್ ಹೆಸರು ಹಿರಿಯ ಪ್ರಾಥಮಿಕ ಪಾಠಶಾಲೆ. ಒಂದು ದಿನ ಪೆದ್ದನ ಹೆಂಡತಿ ಕೋಡ್ಬಳೆ ಮಾಡಿದ್ಲು. ಯಾರು ನೋಡಬಾರದೆಂದು ಡಬಲ್ ಹಾಕಿದ್ಲು. ಅಲ್ಲಿಂದ ಬಂದ ಪೆದ್ದ, ಅಲ್ಲಿಂದ ಬಂದ ಪೆದ್ದ, ತಗ್ಗಿ ನೋಡಿದ, ಬಗ್ಗೆ ಬಳೆ ಹಳೆಯನ್ನು ಕೈಗೆ ಹಾಕೊಂಡ. ಒಂದು ದಿನ ಪೆದ್ದನ ಹೆಂಡತಿ ಮಾಡಿದ್ಲು. ಯಾರು ನೋಡಬಾರದೆಂದು ಡಬಲ್ ಹಾಕಿದ್ಲು. ಅಲ್ಲಿಂದ ಬಂದ ಪೆದ್ದ, ಅಲ್ಲಿಂದ ಬಂದ ಪೆದ್ದ, ಬಗ್ಗಿ ನೋಡಿದ, ಗಂಡವರ ಹಣ್ಣು ಕೈಗೆ ಹಾಕೊಂಡ. ಒಂದು ದಿನ ಪೆದ್ದನ ಹೆಂಡತಿ ಲಡ್ಡು ಮಾಡಿದ್ಲು. ಯಾರು ನೋಡಬಾರದೆಂದು ಡಬಲ್ ಹಾಕಿದ್ಲು. ಅಲ್ಲಿಂದ ಬಂದ ಪೆದ್ದ, ಅಲ್ಲಿಂದ ಬಂದ ಪೆದ್ದ. ಅಷ್ಟೇ. ಎಲ್ಲರಿಗೂ ಧನ್ಯವಾದಗಳು.